ಮಡಿಕೇರಿ ಸಿಪಿಸಿ ಲೇಔಟ್ನಲ್ಲಿ ಅಲ್ಪಸಂಖ್ಯಾತರ ನಿಧಿಯಡಿ ನಿರ್ಮಾಣಗೊಂಡಿರುವ ಸಿಮೆಂಟ್ ರಸ್ತೆಯನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಉದ್ಘಾಟಿಸಿದರು. ಈ ರಸ್ತೆ ಸಂಪೂರ್ಣ ಹದಗೆಟ್ಟು ಮಳೆಗಾಲದಲ್ಲಿ ಸಂಚಾರ ದುಸ್ತರವಾಗಿತ್ತು. ಜೀಪ್ ಚಲಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿ ಇತ್ತು. ಇದೀಗ ರೂಪಾಯಿ 10 ಲಕ್ಷ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆ ನಿರ್ಮಾಣವಾಗಿದೆ. ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ಶಾಸಕರ ನಿಧಿಯಲ್ಲಿರುವ ರೂಪಾಯಿ 50 ಕೋಟಿ ಅನುದಾನದಲ್ಲಿ ಮಡಿಕೇರಿ ನಗರದ ಅಭಿವೃದ್ಧಿಗೆ 3.5 ಕೋಟಿ ಮೀಸಲಿಟ್ಟಿದ್ದು, ಮುಂದಿನ 15 ದಿನಗಳಲ್ಲಿ ನಗರದ ವಿವಿಧೆಡೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಆರಂಭವಾಗಲಿವೆ. ರಸ್ತೆ, ಕುಡಿಯುವ ನೀರು ಮತ್ತು ಚರಂಡಿ ವ್ಯವಸ್ಥೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದರು. ಮಡಿಕೇರಿ ಸ್ಟೋನ್ ಹಿಲ್ನಲ್ಲಿ ಶೇಖರಣೆಗೊಂಡಿರುವ ಪಾರಂಪರಿಕ ಕಸಗಳ ವಿಲೇವಾರಿ ಕಾಮಗಾರಿ ಆರಂಭಗೊಂಡಿದೆ. ಶೀಘ್ರದಲ್ಲೇ ಕಸದ ಬೆಟ್ಟದ ಚರಿತ್ರೆಯನ್ನೇ ಬದಲಾಯಿಸಲಾಗುವುದು ಎಂದು ಶಾಸಕ ಮಂತರ್ ಹೇಳಿದರು.
ಮಡಿಕೇರಿ ನಗರದ ವ್ಯಾಪ್ತಿಯಲ್ಲಿ ಇವತ್ತು ವಿಶೇಷವಾಗಿ ಅಲ್ಪಸಂಖ್ಯಾತರ ನಿಧಿಲಿ ಗ್ರಾಂಟ್ ಬಂದಿರೋಂಥ ಮಡಿಕೇರಿ ನಗರಕ್ಕೆ ಪ್ಲಸ್ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು 10 ಕೋಟಿ ಬಂದಿದ್ದಂಥ ಫಂಡು ಇವತ್ತು ನಮ್ಮ ಸಿಪಿಸಿ ಲೇಔಟು 16ನೇ ವಾರ್ಡಲ್ಲಿ ರಸ್ತೆ ಸಿಮೆಂಟ್ ರೋಡ್ ಮಾಡೋಂಥ ಕಾಮಗಾರಿಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸ್ಥಳೀಯರು ಪ್ಲಸ್ ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಮಾಡಿದ್ದೀವಿ. ವಿಶೇಷವಾಗಿ ಈ ಭಾಗಕ್ಕೆ ಒಳ್ಳೆಯ ಅವತ್ತಿನ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗೇ ಇತ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋಂಥ ಸಂದರ್ಭದಲ್ಲಿ ರೋಡ್ ಚೆನ್ನಾಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಒಂದು ಅಸಹ್ಯ ಅಂತ ಒಂದು ಪರಿಸ್ಥಿತಿ ಇತ್ತು. ಕಳೆದ ಮಳೆ ಟೈಮಲ್ಲಿ ಹೆಂಗೆ ಕೆಸರಿತ್ತು ಅಂತಂದರೆ ಫೋರ್ ವೀಲ್ ಡ್ರೈವ್ ಆ ಜೀಪಲ್ಲೂ ಹೋಯ್ತಿರ್ಲಿಲ್ಲ, ಆ ಮಟ್ಟಕ್ಕೆ ಕಷ್ಟ ಇತ್ತು. ಅದು ನೋಡೋಂಥ ಸಂದರ್ಭದಲ್ಲಿ ಒಂದು ಅವಕಾಶ ಇತ್ತು ಈ ಭಾಗಕ್ಕೆ. ಒಂದು ನನ್ನ ಅನಿಸಿಕೆ 10 ಲಕ್ಷ ರೂಪಾಯಿ ಕಾಮಗಾರಿ ಇವತ್ತು ಸಿಮೆಂಟ್ ರೋಡ್ ಆಗಿದೆ. ಪಕ್ಕದಲ್ಲಿ ಒಂದು ಡ್ರೈನೇಜು ಬರೋಂಥ ದಿವಸಗಳು ಮಾಡಿಕೊಡ್ತೀವಿ ಅಂತ ಇವರಿಗೆ ಹೇಳ್ತಾ, ಹಲವಾರು ಕಾಮಗಾರಿಗಳು ಮಡಿಕೇರಿ ಟೌನ್ ವ್ಯಾಪ್ತದಲ್ಲಿ ಇನ್ನೂ ತೊಗೋಬೇಕಾಗತ್ತೆ. ವಿಶೇಷವಾಗಿ ಏನು CMIDPಲಿ ಏನು ನಮ್ಮ ಶಾಸಕರ ನಿಧಿಗೆ ಏನು 50 ಕೋಟಿ ಕೊಟ್ಟಿರೋಂಥ 3.5 ಕೋಟಿ ರೂಪಾಯಿನೂ ಮಡಿಕೇರಿನ ಟೌನಿಗೆ ಕೊಟ್ಟಿದ್ದೀವಿ. ಅದನ್ನು ಬರೋಂಥ ದಿವಸದಲ್ಲಿ ಒಂದು 10-15 ದಿವಸದಲ್ಲಿ ಹಲವಾರು ರಸ್ತೆ ಕಾಮಗಾರಿಗಳಿಗೆ ತೊಗೋತಾ ಇದ್ದೀವಿ. ವಿಶೇಷವಾಗಿ ನಿಮ್ಮ ನ್ಯೂಸ್ channel ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಗಾರ್ಬೇಜ್ ಡಿಸ್ಪೋಸಲ್ ಏನು ಲೆಗೆಸಿ ವೇಸ್ಟು ಕೆಲಸ ಮಾಡ್ತಾವ್ರೆ, ಅದು ಆ ಬಯೋಮೈನಿಂಗ್ ಮಿಷಿನ್ಸು ಎರಡೂ ಬಂದು ಅದು ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅದೇನು ಸ್ಟೋನ್ ಇಲ್ಲ ಅಂತ ಒಂದು ಪರ್ವತ ನಾವೇನು ಮಾಡಿದ್ದೀವಿ ಅದನ್ನ ಶೀಘ್ರದಲ್ಲಿ ಆ ಚರಿತ್ರೆನೇ ಒಂದು ರೀತಿಲಿ ಬದಲಾವಣೆ ಮಾಡಬೇಕು ಅಂತ ನಮ್ಮದೆಲ್ಲದೂ ಆಸೆ ಇರೋದ್ರಿಂದ ಅದಾದಷ್ಟು ಬೇಗ ಕಾಮಗಾರಿ ಬೇಗ ಮುಗಿಸ್ಲಿ ಅಂತ ಅವು ಅಧಿಕಾರಿಗಳಿಗೂ ಸೂಚನೆ ಕೊಡ್ತಾ, ಹಲವಾರು ಕಾಮಗಾರಿಗಳು ಇವತ್ತು 8-9 ರಸ್ತೆ ಈ ಥರ ಉದ್ಘಾಟನೆ ಮಾಡೋಂಥ ಕಾಮಗಾರಿ ನಾವು ಹೋಗ್ತಾ ಇದ್ದೀವಿ. ಮಡಿಕೇರಿ ಟೌನು ನೀವು ಹೇಳ್ದಂಗೆ ಪವಿತ್ರದಂಥ ಜಾಗ, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಎಲ್ಲನೂ ಆದಷ್ಟು ಪ್ರಾಮಾಣಿಕ ಪ್ರಯತ್ನದಲ್ಲಿ ಮೂಲಭೂತ ಸೌಕರ್ಯ ತಲುಪಿಸೋದು ನಮ್ಮ ಜವಾಬ್ದಾರಿ ಅಂತ ನಿಮ್ಮ ಮುಖಾಂತರ.
ಈ ಸಂದರ್ಭ ನಗರಸಭೆಯ 16ನೇ ವಾರ್ಡ್ ಸದಸ್ಯ ರಾಜೇಶ್ ಯಲ್ಲಪ್ಪ ಸೇರಿದಂತೆ ಪಕ್ಷದ ಪ್ರಮುಖರು ಹಾಜರಿದ್ದರು. Chittara news, Madikeri.